ಎಲ್ಲರ ನೆಚ್ಚಿನ ನಾಯಕಿ ಈ ಕಾರ್ಯಕ್ರಮದ.
ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಆ, ನಾಯಕರುಗಳಿಗೆ ಮತ್ತು ಆ, ಎದುರಿಗೆ ಕುಳಿತಂತಹ ಎಲ್ಲ ಕಾಂಗ್ರೆಸ್ಸಿನ ಪದಾಧಿಕಾರಿಗಳಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಆ, ಮಾತನಾರಂಭ ಮಾಡುವುದಕ್ಕಿಂತ ಮುಂಚಿತವಾಗಿ ಮಹಿಳಾಪರವಾದಂತಹ ಒಂದು ಸಿನಿಮಾವನ್ನು ಮಾಡಬೇಕು ಅನ್ನೋ ಒಂದು ಕನಸು, ಆ ಕನಸಿಗೆ ಸಹಕಾರ ನೀಡಿದಂತಹ ಆ, ನಿರ್ದೇಶಕಿ ನನ್ನ ಶ್ರೀಮತಿ ಮತ್ತು ಚಿತ್ರದ ನಾಯಕಿ ಮಾಯಾ ಕೂಡ ನಾನು ವೇದಿಕೆ ಬನ್ನಿ. ಚಿತ್ರ ನಿರ್ಮಾಣ ಮಾಡಬೇಕಂತ ಬಹುದಿನದ ಕನಸು. ಕನಿಷ್ಠ ಒಂದು ಇಪ್ಪತ್ತೈದು ವರ್ಷಗಳ ಕಾಲ ಕೇವಲ ಕನಸಿನಲ್ಲಿಯೇ ಕಾಲ ಕಳೆದು ಏನೋ ಒಂದು ಸಿನಿಮಾ ಮಾಡಬೇಕು ಅಂದಾಗ ಈ ಮಹಿಳಾ ಶಕ್ತಿ ಹೇಗಪ್ಪ ಅಂತ ಹೇಳಿದ್ರೆ, ಏನು ಇಲ್ಲದಂತವನಿಗೆ ಒಂದು ಮಹಿಳೆ ಏನ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ ಆ ಪುಷ್ ಮಾಡಿ ಮೇಲೆ ತಂದಿರ್ತಾರೆ. ಹಾಗೆ ಕೇವಲ ಕನಸು ಕಾಣ್ತಾ ಇರುವಾಗ ಏ ಏನೂ ಆಗ್ಲಿ ಮಾಡೋಣ ಬನ್ನಿ ಅಂತ ಜೊತೆಗೆ ಜೊತೆಯಾಗಿ ನಿಂತ ನನ್ನ ಮಡದಿ ಅವಳು ಚಿತ್ರದ ನಿರ್ದೇಶಕಿ, ಅವಳು ಚಿತ್ರವನ್ನ ನಿರ್ದೇಶನ ಮಾಡಿದ್ದು. ಅದೇ ರೀತಿಯಾಗಿ ಈ ಐದು ಜನ ಹೆಣ್ಣು ಮಕ್ಕಳ ಆ, ವಿಶೇಷವಾದಂತಹ ಕಥೆ ಈ ಅವಳು ಚಿತ್ರದಲ್ಲಿ. ವೈಶ್ಯೆ, ಸಮಾಜ ಸೇವಕಿ, ಬಡ ಮಹಿಳೆ, ಶಿಕ್ಷಕಿ, ತಾಯಿ, ಹೀಗೆ ಐದು ವಿಭಿನ್ನವಾದಂತಹ ಕಥೆಗಳನ್ನು, ಒಂದಕ್ಕೊಂದು ಸಂಬಂಧವೇ ಇಲ್ಲ. ಸಂಬಂಧ ಇಲ್ಲ. ವೈಶ್ಯೆ ಅವಳದೇ ಒಂದು ರೀತಿ ಬೇರೆ, ಶಿಕ್ಷಕಿ ಅವಳೇ ಬೇರೆ. ಆದ್ರೆ ಈ ಐದು ವಿಭಿನ್ನವಾದ ಕಥೆಗಳಿಗೆ ಒಂದು ಅವಳು ಎಂಬ ಜೀವ ತುಂಬಿದಂತ ಚಿತ್ರ ಅವಳು. ಆ ಅವಳು ಚಿತ್ರದ ಆ ಪ್ರಧಾನ ನಾಯಕಿ ಮಾಯಾ ಅವರು ಕೂಡ ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಮೊದಲನೇದಾಗಿ ಅವಳು ಚಿತ್ರ ಏನಪ್ಪಾ ಅಂದ್ರೆ ತೆವಳು ತೆವಳುತ್ತಿರುವಂತಹ ಒಂದು ಕೂಸು, ಚಿಕ್ಕ ಮಗು. ಇನ್ನು ಆ ಮಗು ಬೆಳೆದಿದೆ ಏನು ಯಾರಿಗೂ ಗೊತ್ತಿಲ್ಲ. ಆದರೂ ಕೂಡ ಆ ಇಂಥ ಒಂದು ದೊಡ್ಡ ವೇದಿಕೆಯಲ್ಲಿ ಅವಳ ಬಗ್ಗೆ ಮಾತಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳು. ಸಿನಿಮಾ ಮಾಡೋದು ಅಷ್ಟು ಈಸಿ ಅಲ್ಲ, ಆ, ಆದ್ರೆ ಅದನ್ನು ತುಂಬಾ ಈಸಿಯಾಗಿ ಆ ಚಲನಚಿತ್ರವನ್ನು ಮಾಡಿ ಮುಗಿಸಿದಂತ ನನ್ನ ಆ, ಹೆಂಡತಿ ನಿರ್ದೇಶಕಿ ಮತ್ತು ಇಡೀ ತಂಡ ನಿಜವಾಗ್ಲೂ ಕೂಡ ಐದು ತಿಂಗಳ ಆ, ಪಟ್ಟಂತ ಪ್ರಯಾಸ ತುಂಬಾ ಅದ್ಭುತವಾಗಿತ್ತು. ಆಮೇಲೆ ಎಲ್ಲಿಯೂ ಕೂಡ ಸಿನಿಮಾನೇ ಆಗದಂತಹ ಒಂದು ಪ್ರದೇಶದಲ್ಲಿ ನಾವೊಂದು ಆ, ಅದ್ಭುತವಾದ ಸಿನಿಮಾವನ್ನ pan India movie, Kannada, Hindi, Telugu, Tamil, Malayalam ಹೀಗೆ ಐದು ಭಾಷೆಗಳಲ್ಲಿ ಆ ಮೂವಿಯನ್ನು ಮಾಡಿದ್ವಿ. ಕನ್ನಡ ನಿರ್ಮಾಣ ಆಗಿದೆ. ಆಲ್ಮೋಸ್ಟ್ ಡಿಸೆಂಬರ್ ಅಂತ್ಯದ ಒಳಗೆ ಆ ಚಿತ್ರ ಬಿಡುಗಡೆ ಆಗುವಂತ ಸಾಧ್ಯತೆ ಇದೆ.
ಅವಳು ನಿಮ್ಮ ಮನೆಗೆ ಬಂದಾಗ ನೀವೆಲ್ಲ ಅವಳನ್ನ ಆಶೀರ್ವದಿಸಬೇಕಂತ ನಾನು ಕಳಕಳಿಯನ್ನು ಕೇಳ್ಕೊಳ್ತಾ ಇದ್ದೀನಿ. ಮಹಿಳಾ ಪ್ರಧಾನವಾದಂತಹ ಸಮಾಜ, ಆದ್ರೆ ತುಳಿಯಲ್ಪಟ್ಟಂತಹ ಮಹಿಳೆಯ ವಿಭಿನ್ನವಾದಂತಹ ಕತೆ, ಆ ಗಂಡುಗಳ ಕೆಟ್ಟ ಸಾಮ್ರಾಜ್ಯದ ಮಧ್ಯ ತೆವಳುತ್ತಾ ಸಾಹಸ ಪಡುತ್ತಾ ಗೆದ್ದು ಬಂದಂತ ಆ ಮಹಿಳೆಯ ಕಥೆನೇ ಅವಳು. ಸೊ ಅವಳು ಸಿನಿಮಾದಲ್ಲಿ ತಾಯಿ ಇದ್ದಾಳೆ, ವೈಶ್ಯ ಅನ್ನುವಳು ಕೂಡ ತಾಯಿ, ಆ ವೈಶ್ಯಗೂ ಕೂಡ ಆ ತಾಯಿಯ ಮಮತೆ ಇದೆ. ವೈಶ್ಯೆ ಯಾವ ವೈಶ್ಯನು ತಾನಾಗೆ ವೈಶ್ಯ ಆಗಲಿಲ್ಲ, ಈ ಕೆಟ್ಟ ಸಮಾಜ ಅವಳನ್ನು ವೈಶ್ಯ ಮಾಡಿದೆ ಅನ್ನೋ ಒಂದು ಕೆಟ್ಟ ಸಂಗತಿಯನ್ನ, ವಿಚಿತ್ರವಾದ ಸಂಗತಿಯನ್ನ ಆ ಒಂದು ಕೆಟ್ಟತನದಲ್ಲಿ ಹಾದು ಹೋಗಿ ಗೆಲುವನ್ನು ಸಾಧಿಸುವಂತಹ ಆ ತಾಯಿಯ ಸಂಗತಿಯನ್ನ ಅವಳು ಚಿತ್ರದಲ್ಲಿ ಅಳವಡಿಸಿಕೊಂಡಿದ್ದೇವೆ. ಅಷ್ಟೇ ಅಲ್ಲ, ಇವತ್ತಿನ ಮಕ್ಕಳಿಗೆ ಅತಿ ಅವಶ್ಯಕವಾಗಿ ಬೇಕಾದಂತಹ ಗುಡ್ ಟಚ್ ಬ್ಯಾಡ್ ಟಚ್ ವಿಷಯವನ್ನು ಕೂಡ ಆ ಚಿತ್ರದಲ್ಲಿ ಅಳವಡಿಸಿಕೊಂಡಿದ್ದೇವೆ. ತುಂಬಾ ಅದ್ಭುತವಾದಂತಹ ಚಿತ್ರ. ಈ ಚಿತ್ರಕ್ಕೆ ನಿಮ್ಮೆಲ್ಲರ ಬೆಂಬಲ ಬೇಕು, ನಿಮ್ಮೆಲ್ಲರ ಆಶೀರ್ವಾದ ಬೇಕು ಅಂತ ನಮ್ಮದನ್ನು ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಆ ಮಾತಾಡ್ಕೊಂಡು ಹೋದ್ರೆ ತುಂಬಾ ಮಾತುಗಳಿದೆ. ಆ ಚಿತ್ರ ನಿರ್ದೇಶನದ ಬಗ್ಗೆ ನನ್ನ ಮಡದಿ ಕೂಡ ನಿಮ್ಮೊಂದಿಗೆ ಒಂದೆರಡು ಮಾತನ್ನು ಹಂಚಿಕೊಳ್ತಾರೆ. ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ.
ಎಲ್ಲ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ನಾಯಕರಿಗೂ ಹಾಗೂ ಮಹಿಳೆಯರಿಗೂ ನನ್ನ ಅನಂತ ಅಭಿನಂದನೆಗಳು. ಇಲ್ಲಿ ನಾನೆಲ್ಲರೂ ನೋಡ್ತಿರ್ಬೇಕಾದ್ರೆ ನನ್ನ ಅವಳು ಇಲ್ಲೇ. ಯಾಕೆಂದ್ರೆ ನೀವೆಲ್ಲರೂ ಕೇವಲ ತಾಯಿ, ಹೆಂಡತಿ, ಒಂದು ಅಡುಗೆ ಮನೆ ಅಥವಾ ಮಕ್ಕಳನ್ನ ಸಾಕೋದಷ್ಟೇ ಅಲ್ಲ, ನೀವೆಲ್ಲರೂ ದೇಶ ಸೇವೆಗಾಗಿ ನಿಂತಿದ್ದೀರಿ. ಸೊ ಅದಕ್ಕಾಗಿ ನಿಮ್ಗೆಲ್ಲರಿಗೂ ಒಂದು ದೊಡ್ಡ ಚಪ್ಪಾಳೆ. ಯಾಕಂದ್ರೆ ನನ್ನ ಅವಳು ಸಿನಿಮಾ ಇದ್ರ ಬಗ್ಗೆನೇ ಇರೋದು, ನನ್ನ ಅವಳ ಚಿತ್ರ ಇದ್ರ ಬಗ್ಗೆನೇ ಇರೋದು. ಒಂದು ಹೆಣ್ಣು ತನ್ನ ಜೀವನದಲ್ಲಿ ಆಗುಹೋಗುಗಳು, ಎತ್ತರು, ಏರಿಕೆ ಇಳಿತ ಎಲ್ಲವನ್ನೂ ದಾಟಿ ಒಂದು ಹೇಗೆ ಒಂದು ಜಯವನ್ನು ಕಾಣುತ್ತಾಳೆ, ಆಮೇಲೆ ಆ ಜೀವನದಲ್ಲಿ ಸಾರ್ಥಕತೆಯನ್ನು ಹೇಗೆ ಕಾಣುತ್ತಾಳೆ ಅನ್ನೋದೇ ನನ್ನ ಅವಳು. ಸೊ ಹಾಗಾಗಿ ಅವಳು ಚಲನಚಿತ್ರದ ಮೊದಲನೆಯ ಈ ಏನು ನಾವು ಸಮಾವೇಶಕ್ಕೆ ಬಂದಿದ್ದೀವಿ, ನಮ್ಗೆ ತುಂಬಾ ಸಂತೋಷ. ಯಾಕಂದ್ರೆ ಅವಳು ಹೆಣ್ಣು ಮಗುವಿನ ಒಂದು ಕತೆ, ಮಹಿಳೆಯರ ಒಂದು ಕತೆ. ಸೊ ಆದ್ರಿಂದ ನಾನು ಎಲ್ಲೋ ಯಾವುದೇ ಸಭಾಂಗಣದಲ್ಲಿ ಹೋಗಿ ಅಲ್ಲಿ ಎಲ್ಲರೂ ಇದ್ರು, ಅಲ್ಲಿ ನೂರಾರು ಜನ ಇರೋಕ್ಕಿಂತ ನನಗೆ ಎಲ್ಲರೂ ಅವಳೇ ಇದ್ದಾರೆ. ಸೊ ಈ ಎಲ್ಲ ಅವಳು ಅವರ ನಡುವೆ ನಾನು ನನ್ನ ಅವಳ ಚಿತ್ರದ ಬಗ್ಗೆ ಮಾತಾಡಲಿಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಆಮೇಲೆ ಅವಳ ಚಿತ್ರ ನಿಮ್ಮ ಮನೆಯ ಚಿತ್ರ, ನಿಮ್ಮ ಜೀವನದಲ್ಲಿ ನಡೆಯುತ್ತಿರುವ ಸಾಧಾರಣವಾಗಿ ಒಂದೊಂದು ಘಟನೆಯನ್ನು ನಿಮಗೆ ಮುಟ್ಟುವಂತ ಇದೆ. ಯಾಕಂದ್ರೆ ಪ್ರತಿಯೊಬ್ಬ ಹೆಣ್ಣಿನ ಜೀವನದಲ್ಲಿ ನಡೆಯುವಂತ ಘಟನೆಗಳನ್ನ ನಾವು ಆ ಫಿಲ್ಮ್ನಲ್ಲಿ ತೋರಿಸಿದ್ವಿ. ತುಂಬಾ ಸಿಂಪಲ್ ಆಗಿರುವ ಒಂದು ಚಿತ್ರ. ಆ ಚಿತ್ರ ಬಂದ್ರೆ ನಮ್ಮನ್ನ ಹರಸಿ ಆಶೀರ್ವದಿಸಿ.
ಕೊನೆಯದಾಗಿ, ಗಂಡುಗಳ ಕಾಲ್ತುಳಿತದ ಮಧ್ಯೆಯೂ ಬೆಳೆದು ನಿಂತು ಗೆದ್ದು ಹೆಮ್ಮರವಾಗಿ ಎದ್ದು ನಿಂತಹ ಎಲ್ಲ ಮಹಿಳೆಯರಿಗೆ ನನ್ನ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ. ಅವಳು ಚಿತ್ರ ಆಶೀರ್ವದಿಸಿ, ನಿಮ್ಮ ಬೆಂಬಲ ಬೇಕು.
ಅವಳು ಅನ್ನೋ ಸಿನಿಮಾ ತೆಗಿತಾರೆ. ಅವಳು ಅನ್ನೋ ಸಿನಿಮಾ, ಅವರು ಮಹಿಳೆ ಬೇರೆ ಬೇರೆ ಉದ್ಯೋಗದಲ್ಲಿದ್ದಾಗ ಅವಳನ್ನು ಯಾವ ರೀತಿ ಜನ ಕಾಣ್ತಾರೆ ಅನ್ನೋದೊಂದು ವೇಶ್ಯೆ ಅಂತ ಹೇಳಿದರು. ಆ ವೇಶ್ಯೆ ಹತ್ರ ಹೋದ ಮಹಿಳೆಯರು ಆಗ್ತಾರೆ, ಅವ್ರ ಬಗ್ಗೆ ಏನು ಹೇಳುದಿಲ್ಲ ನೀವು? ಗಂಡಸು ಹೋದಾಗ ಏನಾಗ್ತದೆ? ಅವೆಲ್ಲವನ್ನ ಚರ್ಚೆ ಮಾಡುವ ಕೇವಲ ಒಂದು ಮಹಿಳೆ ಮೇಲೆ ಪಾತ್ರ ಅಪವಾದ ಹಾಕ್ಬಿಡಿ. ಮಹಿಳೆಯರು ಅಷ್ಟೇ ತಪ್ಪನ್ನು ಮಾಡ್ತಾರಲ್ವಾ? ಅದ್ರ ಬಗ್ಗೆ ಈ ಸಮಾಜದ ಬಗ್ಗೆ ಆಲೋಚನೆ, ಸಮಾಜದಲ್ಲಿ ನಾನು ಯೋಗ್ಯ ಇನ್ನೊಬ್ಬ ಬಗ್ಗೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ನಾನು ಮಾಡಿದ ತಪ್ಪನ್ನು ನಾನು ಒಪ್ಕೊಳ್ಬೇಕಾಗ್ತದೆ. ಮಹಿಳೆ ಮಾಡಿದ್ದಕ್ಕೆ ಅವರು ಹೊಟ್ಟೆಪಾಡಿಗಾಗಿ ಮಾಡಿದ್ರು ಅಲ್ವಾ? ಅದಕ್ಕೋಸ್ಕರ ನಾವು ಬೇರೆ ಬೇರೆ ಅದಕ್ಕೆ ಅದನ್ನು ನಿಷೇಧವನ್ನು ಮಾಡಿ ಆಗಿದೆ. ಆದರೆ ನಿಷೇಧ ಕಾನೂನಿನಲ್ಲಿ ಬಂದರೆ ಸಾಕಾಗೋದಿಲ್ಲ. ಅವರ ಸಮಸ್ಯೆ ಏನಂತ ಅರ್ಥವನ್ನು ಮಾಡಿಕೊಂಡು ಸರ್ಕಾರಗಳು ಅವರಿಗೆ ಸಹಾಯವನ್ನು ಮಾಡಿದಾಗ ಮಾತ್ರ ಬದಲಾವಣೆಯನ್ನು ತರಲಿಕ್ಕಾಗ್ತದೆ ಬಿಟ್ಟರೆ ಬರೀ ಕಾನೂನನ್ನು ಮಾಡಿ ಪೊಲೀಸರನ್ನು ಹಿಡ್ಕೊಂಡು ಹೋಗೋದು ಆಗೋದಿಲ್ಲ. ಅವರ ಹೊಟ್ಟೆ ವ್ಯಾಪ್ತಿಗಾಗಿ ಏನ್ ಮಾಡ್ತಾರೆ, ಅದಕ್ಕೆ ಏನಾದ್ರು ಸಹಾಯ ಮಾಡಿ ಆಗ ಸಮಾಜದ ಸ್ವಾಸ್ಥ್ಯ ಸಮಾಜವನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ನೀವು ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ದೀರಿ. ನಿಮ್ಮ ಈ ಒಂದು ಫಿಲಮ್ಗೆ ಯಶಸ್ಸು ಕಾಣಲಿ ಅಂತ ನಾನು ಹಾರೈಸ್ತೇನೆ. ಯಾಕಂದ್ರೆ ಇಂಥ ಸಮಾಜಮುಖಿ ಸಮಾಜದಲ್ಲಿದ್ದ ಸಮಸ್ಯೆಗಳನ್ನ ಎತ್ತಿ ತೋರಿಸುವಂತ ಕೆಲಸವನ್ನು ನೀವು ಮಾಡಿದ್ದೀರಿ.
ಅವಳು ಅವಳು ಚಿತ್ರತಂಡದ ಸಂಘ ಸಂಘದವರು ತಂಡದವರು ತುಂಬ ತುಂಬಾ ಸಂತೋಷದಿಂದ ಸನ್ಮಾನ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಸನ್ಮಾನಗೊಂಡ ಎಲ್ಲ ಮಹಿಳಾ ಮಣಿಗೆ ಇದು ಒಂದು ಸುವರ್ಣ ಅವಕಾಶ. ಸನ್ಮಾನಗೊಂಡ ಎಲ್ಲ ಮಹಿಳಾ ಮಣಿಗೆ.
ವಾರನಹಳ್ಳಿಯ.